Hi guys, good morning, welcome back to Journey with Raviraj YouTube channel. ಇವತ್ತು ನಾನು ಹುಬ್ಳಿಲಿದ್ದೀನಿ. ಹುಬ್ಳಿಲಿ ಏನಪ್ಪ ನೋಡೋದಂತಂದರೆ, ಇಲ್ಲಿ ಹುಬ್ಳಿಯಲ್ಲಿ ಫೇಮಸ್ ಆದ ಉಣಕಲ್ ಕೆರೆನ ನೋಡ್ಲಿಕ್ಕೆ ಬಂದೆ ನಾನು. ಅದನ್ನ ಹಾಗೆ ವಿಡಿಯೋ ಮಾಡಿಬಿಟ್ಟು ನಿಮಗೆ ತೋರ್ಸೋಣ ಅಂತ ಇದನ್ನು ವಿಡಿಯೋ ಮಾಡ್ತೀನಿ. ಆ ಉಣಕಲ್ ಕೆರೆ ಹೇಗಿದೆ, ಅದರ ಒಂದು ಉಣಕಲ್ ಕೆರೆಯ ಮಾಹಿತಿನ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ ಉಣಕಲ್ ಕೆರೆನ. ನೋಡಿ, ನನ್ನ ಹಿಂದೆ ಒಂದು ಚರ್ಚ್ ಇದೆ, ಮುಲ್ಲಂ ಮೆಮೋರಿಯಲ್ ಚರ್ಚ್ ಅಂತ ಇದು. ಇಲ್ಲಿ ನೋಡಿ, ಇದೊಂದು ಚರ್ಚು ಸಖತ್ತಾಗಿ ಕಾಣಿಸ್ತಿದೆ. ಹಾಗೆ ನಾನು ಮುಂದೆ ಇರೋದೇ ಉಣಕಲ್ ಕೆರೆ ಗೇಟ್ ಇದೆ ನೋಡಿ, ಉಣಕಲ್ ಕೆರೆ ಗೇಟ್. ಇದು ಉದ್ಯಾನವನ, ಅದು ಕೆರೆ. ಟಿಕೆಟ್ ಕೌಂಟ್ರ್ ಇದೆ, ನೋಡಮ್ಮ ಟಿಕೆಟ್ ಎಷ್ಟು ಅಂತ ಕೇಳೋಣ. ಒಳಗಡೆ ಹೋಗೋಣ, ಉಣಕಲ್ ಕೆರೆ ಒಳಗಡೆ. ಇದೇ ಉಣಕಲ್ ಕೆರೆ. ನೋಡಿ, ಇದೇ ಉಣಕಲ್ ಕೆರೆ. ಉಣಕಲ್ ಕೆರೆಯ ಒಳಗೆ ಬಂದಿದ್ದೀನಿ. ಆ ಕಡೆ ಇರೋದೇ ಉಣಕಲ್ ಕೆರೆ. ನಿಮಗೆ ಇಷ್ಟು ಏನಾದ್ರು ಮಾಡ್ತಾರೆ. ಟಿಕೆಟ್ ನೋಡಿದೆ, ಅಲ್ಲಿ ಯಾರೋ ಟಿಕೆಟ್ ಇರಲಿಲ್ಲ, ಹಾಗೆ ಒಳಗಡೆ ಬಂದೆ ನಾನು. ನೋಡಿದೆ ಟಿಕೆಟ್ ಯಾರಾದರೂ ತಗೊಂತಾರೆ, ಹತ್ತು ರೂಪಾಯಿ ಇತ್ತು ಟಿಕೆಟ್, ಯಾರೂ ಇರಲಿಲ್ಲ, ಒಳಗೆ ಬಂದೆ. ನೋಡೋಣ ಉಣಕಲ್ ಕೆರೆ ಬಗ್ಗೆ ನೋಡೋಣ, ಉಣಕಲ್ ಕೆರೆನ. ಹಾಗೆ ನನ್ನ ಕ್ಯಾಮ್ರಾ ಕಣ್ಣಿಂದ ಸ್ವಲ್ಪ ವಿಡಿಯೋ ಮಾಡ್ತೀನಿ. ಇದು ಕೆರೆ ನೋಡಲಿಕ್ಕೆ ಟಾಪ್ ಮಾಡಿದ್ದಾರೆ, ಅಂದರೆ ವ್ಯೂ ಪಾಯಿಂಟ್ ಇದು. ಇಲ್ಲೊಂದು ವ್ಯೂ ಪಾಯಿಂಟ್ ಮಾಡಿದರೆ ಇಲ್ಲಿ ಹತ್ತಿ ಬರ್ಬೋದು ನೀವು ಕೆಳಗಿಂದ. ಯಾವುದೇ ಥರ ಚಾರ್ಜಸ್ ತೊಗೊಂಡಿಲ್ಲ ನಮಗಿಲ್ಲಿ. ಮೇ ಬಿ ಅದನ್ನು ನೈಟ್ ಅನಿಸುತ್ತೆ, ಅಲ್ಲೆಲ್ಲರ ಕಾರಂಜಿ ಇರ್ಬೋದು, ಅದಕ್ಕೋಸ್ಕರ ತಗೊಂತಾರೆ ಅನಿಸುತ್ತೆ ಅಲ್ಲಿ. ನೋಡಿ ಅಲ್ಲಿ ನೀರು ಹೇಗೆ ಚಿಮ್ತಿದೆ. ಅಲ್ಲಿಗೆ ಹೋಗೋಕ್ಕಾದರೆ ಹೋಗೋಣ ಬನ್ನಿ. ನೋಡಿ, ಇದೇ ಉಣಕಲ್ ಕೆರೆ. ಇದು ಹುಬ್ಳಿಯಲ್ಲಿ ತುಂಬ ಫೇಮಸ್ ಆಗಿದೆ ಈ ಕೆರೆ. ಹಾಗೆ ಅಲ್ಲಿ ನೋಡಿ ನೀರಿನ ಬುಗ್ಗೆಗಳು ಹೇಳ್ತಿದಾವಲ್ಲಿ. ಹೌದು, ನೋಡಿ, ಈ ಒಂದು ಕೆರೆಯಲ್ಲಿ ದೊಡ್ಡ ಮನೆ ಹುಡುಗ ಮೂವಿ ಶೂಟಿಂಗ್ ಮಾಡಿದ್ದಾರೆ. ನಮ್ಮ ಅಪ್ಪು ಅವ್ರದ್ದು, ಪುನೀತ್ ರಾಜ್ಕುಮಾರ್ ಅವ್ರದ್ದು ಇಲ್ಲಿ ಮೂವಿ ಶೂಟ್ ಮಾಡಿದ್ದಾರೆ. ರಾಧಿಕಾ ಪಂಡಿತ್ ಅವ್ರದ್ದು ಲವ್ ಪ್ರಪೋಸಲ್ ನಡೀತಿರುತ್ತೆ. ಆ ಒಂದು ಸೀನ್ನ ಇಲ್ಲಿ ತೆಗೆದಿದ್ದಾರೆ. ಅದನ್ನ ತೋರಿಸ್ತೀನಿ ನಿಮಗೆ. ಒಂದು ಸ್ಟ್ಯಾಚು ಇದೆ ಅಲ್ಲಿ, ನಿಮಗೆ ದೂರ ಇದೆ, ಅದು ಕಾಣಿಸ್ತಿರ್ಬೋದು. ನಾನು ಝೂಮ್ ಮಾಡಿ ತೋರಿಸ್ತೀನಿ ಇದನ್ನ. ಇಲ್ಲಿ ಮೂವಿ ಶೂಟಿಂಗ್ ಆಗಿದೆ. ಆಲ್ಮೋಸ್ಟ್ ಎಲ್ಲ ಮೂವಿ ಶೂಟಿಂಗ್ ಆಗ್ತಿರ್ತವೆ ಈ ಕಡೆ ಬಂದರೆ. ಹುಬ್ಳಿ ಬಂದರೆ ಇದನ್ನಂತೂ ಶೂಟ್ ಮಾಡೇ ಮಾಡ್ತಾರೆ. ಇದೇ ನೋಡಿ ಆ ಸ್ಟ್ಯಾಚು. ಕೆರೆ ಪರವಾಗಿಲ್ಲ, ಚೆನ್ನಾಗಿದೆ. ನೈಟ್ ಏನಾದರೂ ಇಲ್ಲಿ ಕಾರಂಜಿ ಏನಾದರೂ ಇರ್ಬೋದು ಅನ್ಸುತ್ತೆ ಇಲ್ಲಿ. ಅಲ್ಲಿ ಯಾವುದೋ ದೇವ್ರ ಒಂದು ವಿಗ್ರಹ ಇದೆ, ನನಗೆ ಗೊತ್ತಿಲ್ಲ, ಇದೆ ಫಸ್ಟ್ ಟೈಮ್ ಬಂದಿರೋದು ನಾನು ಇಲ್ಲಿಗೆ. ನೋಡೋಣ. ನೋಡಿ, ಈ ಒಂದು ಕೆರೆಗೆ, ಉಣಕಲ್ ಕೆರೆಗೆ ನೂರ ಹತ್ತು ವರ್ಷಗಳ ಇತಿಹಾಸವಿದೆ ಇದ್ರಲ್ಲಿ. ಇದನ್ನ ಹೆಸರು ಚನ್ನಬಸವ ಸಾಗರ ಅಂತಲೂ ಕೂಡ ಕರೀತಾರೆ ಉಣಕಲ್ ಕೆರೆಗೆ. ಇಲ್ಲಿ ಮಲಪ್ರಭಾ ನದಿಯಿಂದ ನೀರು ಬರ್ತಿರುತ್ತೆ ಹುಬ್ಳಿಗೆ. ಅಲ್ಲಿಂದ ಇಲ್ಲಿ ನೀರು ಶೇಖರಣೆ ಆಗ್ತಿರುತ್ತೆ. ಆ ಒಂದು ನೀರೇನು ಶೇಖರಣೆ ಆಗಿದೆ ಅದನ್ನೇ ಒಂದು ಕೆರೆಯಾಗಿ ಮಾರ್ಪಾಡು ಮಾಡಿ ಇದಕ್ಕೆ ಉಣಕಲ್ ಕೆರೆ ಅಥವಾ ಚನ್ನಬಸವ ಸಾಗರ ಅಂತ ಒಂದು ನಾಮಕರಣ ಮಾಡ್ತಾರೆ ಇಲ್ಲಿ. ಇದಕ್ಕೆ ನೂರ ಹತ್ತು ವರ್ಷ ಇತಿಹಾಸ ಇದೆ ಅಂತೆ. ಅದು ನನಗೆ ಗೊತ್ತಿಲ್ಲ ಯಾವ ಥರ ಅಂತ ಹೇಳ್ಬಿಟ್ಟು. ಇಲ್ಲಿ ಚನ್ನಬಸವನ ಚನ್ನಬಸವೇಶ್ವರ ದೇವಸ್ಥಾನ ಟೆಂಪಲ್ ಇದೆ, ಅದನ್ನು ಕೂಡ ನೋಡೋಣ ಇಲ್ಲಿ ಹೋಗ್ಬಿಟ್ಟು. ಬನ್ನಿ, ಒಂದು ರೌಂಡ್ ಹಾಕೊಂಬರೋಣ ಹಾಗೆ ಕೆರೆನ. ಇಲ್ಲಿ ನೋಡಿ, ಪಾರ್ಕ್ ಕೂಡ ಇದೆ. ಇದು ಪಾರ್ಕಲ್ಲಿ ನೀವು ಬಂದು ಟೈಮ್ ಸ್ಪೆಂಡ್ ಮಾಡ್ಬೋದು ಇಲ್ಲಿ. ನೀವು ಫ್ಯಾಮಿಲಿ ಸಮೇತ ಬರ್ಬೋದು, ಯಾಕಂದರೆ ಇದು ಒಂದು ಸುಂದರವಾದ ಪಿಕ್ನಿಕ್ ಸ್ಪಾಟ್ ಇದು ಹುಬ್ಳಿಯಲ್ಲಿ. ಫ್ಯಾಮಿಲಿ ಸಮೇತ ಬಂದು ಇಲ್ಲಿ ಒನ್ ಡೇ ಪಿಕ್ನಿಕ್ಕು ಸಹ ಮಾಡ್ಬೋದು. ನೋಡಿ, ಎಕ್ಸಸೈಸ್ ಸಹ ಮಾಡೋಕೆ ಬರ್ತಾರೆ ಇಲ್ಲಿ. ಇಲ್ಲಿ ಯಾವ್ದಾದ್ರು ಪ್ರೋಗ್ರಾಮ್ ಮಾಡೋಕ್ಕೆ ನೋಡಿ ಇಲ್ಲಿ ಹಿಂಗೆ ಸ್ಟೇಜ್ ಕಟ್ಟಿದ್ದಾರೆ. ಇಲ್ಲ ಯೋಗಾಸನ ಕೂಡ ಮಾಡ್ತಿದ್ದಾರೆ ಬಂದು ಬೆಳಗ್ಗೆ ಬೆಳಗ್ಗೆನೆ. ಇದು ಯಾರ್ದೋ ಒಂದು ಸ್ವಾಮಿಗಳದ್ದು ಸ್ಟ್ಯಾಚು ಇದೆ, ಯಾರ್ದಂತ ನನಗೆ ಗೊತ್ತಾಗ್ತಿಲ್ಲ ಇಲ್ಲಿ. ಆಮೇಲೆ ಅದ್ರ ಬಗ್ಗೆ ತಿಳ್ಕೊಂಡು ಹೇಳ್ತೀನಿ ನಿಮ್ಗೆ.
ನೋಡಿ, ಈ ಸ್ಟ್ಯಾಚು ಇದೆಯಲ್ಲ ಇವ್ರದ್ದು, ಇದು ವಾಲ್ಮೀಕಿ, ಇದು ಶ್ರೀ ವಾಲ್ಮೀಕಿ ಸ್ವಾಮಿ ಅವ್ರದ್ದು. ನನಗೆ ಕನ್ಫ್ಯೂಸ್ ಆಯಿತು. ಇಲ್ಲಿ ವಾಲ್ಮೀಕಿ ಒಂದು ಸ್ಟ್ಯಾಚು ಹಾಕಿದ್ರು ಇಲ್ಲಿ. ಇಲ್ಲಿ ನೋಡಿ ಮೀನು ಹಿಡಿತಾವ್ರೆ. ಇದು ಏನ್ ಬಾಯಿ ಮೀನು ಹಿಡಿತಿದ್ರ? ಮೀನು ಸಿಕ್ಕುವ? ಸಿಗ್ಲಿಲ್ಲ ಒಂದು? ಅವ್ರಿಗೆ ಮೀನು ಸಿಕ್ಕಿಲ್ಲ. ತೋರಿಸಿ ಸ್ವಲ್ಪ, ಯಾವ್ದು ಅದು ಮೀನು ಅದು? ಹಾಂ, ಮರಳಿ. ನೀವು ಹಿಡಿದ್ರ ಇವಾಗ? ಓ, ಗಾಳ ಹಾಕಿಡಿದ್ರ? ದೊಡ್ಡ ಮೀನು ಸಿಕ್ಕಿದೆ. ಎಷ್ಟು, ಎರಡು ಕೆ ಜಿ ಇದೆಯಾ ಅದು? ಎರಡು ಕೆ ಜಿ ಐತಲ್ಲ. ಓ ನೋಡಿ, ಅವ್ರು ಮೀನು ಹಿಡ್ದಿದಾರೆ ಅವರು. ಹೌದು, ಗಾಳ ಹಾಕಿ ಮೀನು ಹಿಡ್ದು ಹೋಗಿದ್ದಾರೆ ಅವರು. ಈ ಕೆರೆಯಲ್ಲಿ ಫಿಶಿಂಗ್ ಸಹ ಮಾಡ್ತಾರೆ, ನೋಡಿದ್ರಲ್ಲ ನೀವು. ಚೆನ್ನಾಗಿದೆ ಕೆರೆ, ನೀಟಾಗಿ ಇದೆ, ಮೇಂಟೈನ್ ಮಾಡಿದ್ದಾರೆ. ಬಟ್ ಅಷ್ಟೊಂದು ನೀಟಾಗಿಲ್ಲ ಅನಿಸುತ್ತೆ. ಇಲ್ಲಿ ನೋಡಿ, ಇಲ್ಲೆಲ್ಲ ಕಸ ಇದೆ, ಕ್ಲೀನ್ ಮಾಡ್ಬೇಕಿದೆಲ್ಲ. ನೋಡಿ, ಚರಂಡಿ ನೀರೆಲ್ಲ ಬರುತ್ತೆ ಗುರು ಇಲ್ಲಿಗೆ. ಓ ನೋಡಿ, ಇಲ್ಲಿ ಬೋಟಿಂಗ್ ಇದೆ ಅನಿಸುತ್ತೆ, ಮೊದಲು ಇತ್ತೇನಾ ನೋಡಿ. ಇದೆಲ್ಲ ಹಾಳಾಗ್ಬಿಟ್ಟಿದೆ, ಇಲ್ಲಿ ಗುಜ್ರಿ ಬಿದ್ದುಬಿಟ್ಟಿದೆ, ಅಲ್ಲಿ ಬೋಟ್ಗಳೆಲ್ಲ ಬಿದ್ದಿದೆ. ನನಗನ್ಸಿದಂಗೆ ಇಲ್ಲಿ ಬೋಟಿಂಗು ಇಲ್ಲ ಅನಿಸುತ್ತೆ. ಅಲ್ಲಿ ನೋಡಮ್ಮ ಬನ್ನಿ ಮುಂದೆ ನೋಡೋಣ. ಈಗೆಲ್ಲ ಬ್ರಿಡ್ಜ್ ಮಾಡಿದ್ದಾರೆ. ಪಾರ್ಕು ಚೆನ್ನಾಗಿದೆ ನೋಡೋಕ್ಕೆ. ನೋಡಿ, ಪಾರ್ಕ್ ಏನು ಸೂಪರ್ ಆಗಿದೆ. ಇದು ಒಳ್ಳೆ ಪಿಕ್ನಿಕ್ ಸ್ಪಾಟ್ ಇದು. ನೋಡಿ, ನಿಮಗೆ ಒಳ್ಳೆ ಸೀನರಿ ಕಾಣಿಸುತ್ತೆ ಇಲ್ಲಿಂದ ನೋಡಿದ್ರೆ ನಿಮಗೆ. ನೀವೇನಾದ್ರು ಹುಬ್ಳಿಲಿದ್ರೆ ಇಲ್ಲಿ ಪಿಕ್ನಿಕ್ ಬರಬಹುದು. ಅಂದರೆ ಅಷ್ಟೊಂದು ಚೆನ್ನಾಗಿ ಮೇಂಟೈನ್ ಮಾಡಿಲ್ಲ ಈ ಒಂದು ಉಣಕಲ್ ಕೆರೆ ಮತ್ತು ಹಾಗೆ ಉಣಕಲ್ ಕೆರೆಯ ಉದ್ಯಾನವನವನ್ನು. ಇನ್ನೂ ಒಳ್ಳೆ ಇಂಪ್ರೂವ್ ಮಾಡ್ಬೋದಾಗಿತ್ತು ಇಲ್ಲಿ, ಬಟ್ ಏನೂ ಮಾಡಿಲ್ಲ. ಅಲ್ಲೊಂದು ಕುತ್ಕೊಳಕ್ಕೆ ಏನೋ ಇದೆ ಜಾಗ, ನೋಡಮ್ಮನೆ. ಅಲ್ಲಿ ಇಲ್ಲಿ ಕುತ್ಕೊಂಡು ಕೆರೆ ನೋಡೋಕೆ ಒಂದು ಜಾಗ ಮಾಡಿದ್ದಾರೆ. ತಣ್ಣಗಿದೆ, ಸ್ವಲ್ಪ ಹೊತ್ತು ಇಲ್ಲಿ ಕುತ್ಕೊಳ್ಳೋಣ. ಬಿಸಿಲು ಸ್ಟಾರ್ಟ್ ಆಯ್ತು ಇಲ್ಲಿ.
ಉಣಕಲ್ ಕೆರೆ ತುಂಬ ಚೆನ್ನಾಗಿದೆ, ಬಟ್ ಇನ್ನೊಂದು ಸ್ವಲ್ಪ ಮೇಂಟೆನೆನ್ಸ್ ಮಾಡಬೇಕಾಗಿತ್ತು. ಇದು ಉಣಕಲ್ ಕೆರೆಯ ಒಂದು ಉದ್ಯಾನವನ, ಉಣಕಲ್ ಕೆರೆಯ ಪಾರ್ಕ್ ತುಂಬ ಸುಂದರವಾಗಿದೆ. ಆರಾಮಾಗಿ ಫ್ಯಾಮಿಲಿ ಫ್ರೆಂಡ್ ಜೊತೆಗೆ ಬಂದು ಇಲ್ಲಿ ಸ್ಪೆಂಡ್ ಮಾಡ್ಬೋದು ನೀವು ಕಾಲನ, ಆದರೆ ಫ್ರೀ ಇದ್ದಾಗ. ಅಂದರೆ ಬೆಳಗ್ಗೆ ಸಂಜೆ ಬೆಸ್ಟ್ ಅನಿಸುತ್ತೆ, ಬಟ್ ನೀವೇನಾದರೂ ಮಧ್ಯಾಹ್ನ ಬರ್ತೀವಿ ಅಂದರೆ ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ. ಯಾವುದೇ ಕಾರಣಕ್ಕೂ ನೋಡ್ಕೊಂಬನ್ನಿ. ನೋಡಿ, ಇಷ್ಟು ಉಣಕಲ್ ಕೆರೆನ ಕೆರೆಯ ಕತೆ. ಇದು ಉಣಕಲ್ ಕೆರೆ ಹುಬ್ಳಿಯಲ್ಲಿ ಬರುತ್ತೆ. ಹುಬ್ಳಿ ನಿಮ್ಮ ಹುಬ್ಳಿ ರೈಲ್ವೆ ಸ್ಟೇಷನಿಂದ ಕೇವಲ ಒಂದು ಐದಾರು ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿಂದ ನಿಮ್ಗೆ ರೈಲ್ವೆ ಸ್ಟೇಷನಿಂದ ಸೀದಾ ಚಿಗರಿ ಬಸ್ ಅಂತ ಇರುತ್ತೆ. ನೀವು ಚಿಗರಿ ಬಸ್ ಹತ್ತಿದ್ರೆ ಅವ್ರು ಹದಿನಾರು ರೂಪಾಯಿ ಟಿಕೆಟ್ ತೊಗೊತಾರೆ. ಸೀದಾ ಕೆರೆ ಹತ್ರನೇ ಬಂದು ಅಲ್ಲಿ ಸ್ಟಾಪ್ ಮಾಡುತ್ತೆ ಅದು. ನೀವು ಅಲ್ಲಿಂದ ಬರಬಹುದು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. Take care, bye.